Karnataka ರಾಜ್ಯದಾಗ ಈಗ ಚಡ್ಡಿ ಕಳ್ಳರು ಬಂದಾರ ನೋಡ್ರಪ್ಪ. ಚಡ್ಡಿ ಗಿಡ್ಡಿ ಎಲ್ಲ ಮುಚ್ಚಿಡ್ತು ಬರ್ರಿ, ಎಲ್ಲಾರ ಒಣಗಿಣಗ್ ಹಾಕಾಕ ಹೋಗ್ಬ್ಯಾಡ್ರಿ. ಆ ಚಡ್ಡಿಗಳು ತೊಗೊಂಡು ಹೋಗಿ ಇವ್ರಿಗೆ ಹಳೆ ಮಾಡ್ಕೊಂಡು ಅಲ್ಲಿ ಇಲ್ಲಿ ತೊಗೊಂಡು ತಿರ್ಗಾಡಕತ್ತಾರ. ಎಲ್ಲಿಗೆ ಬಂತ್ರಿ ದೇಶಭಕ್ತರ ಚಡ್ಡಿ ಕಳ್ಳರು? ನೋಡ್ರಿ, ಭಾರತ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಅವಮಾನ ಆದಾಗ ಬೀದಿಗೆ ಬರಲಿಲ್ಲ. ಭಾರತದ ರಾಷ್ಟ್ರಧ್ವಜ ಕೆಂಪು ಕೋಟೆ ಮೇಲೆ ಇವರು ಭಗವಾ ಧ್ವಜ ಹಾರಿಸಿದಾಗ ಆವಾಗೂ ಸಹಿತ ಇವರು ಯಾರೂ ಬೀದಿಗೆ ಬರಲಿಲ್ಲ. ಆದರೆ ರಾಷ್ಟ್ರಕವಿ ಕುವೆಂಪುಗೆ ಅವಮಾನ ಆದಾಗೂ ಸಹಿತ ಈ ಚಡ್ಡಿ ಭಕ್ತರು ಹೊರಗೆ ಬರಲಿಲ್ಲ. ಏನು ಚಡ್ಡಿಗೆ ಅವಮಾನ ಆಗೈತ್ರಿ? ಒಬ್ಬರು ಚಡ್ಡಿಯ ಬಗ್ಗೆ ಏನೋ ಮಾತಾಡಿದಾಗ ಇವರು ಬೀದಿಗೆ ಇಳದೀಗ ಹೋರಾಟ ಮಾಡಾಕತ್ತಾರ, ಮಣಿ ಮಣಿ ಅಡ್ಡಾಡಕತ್ತಾರ, ಚಡ್ಡಿ ಕಲೆಕ್ಷನ್ ಸೆಂಟರ್ ತೆಗಿಯಾಕತ್ತಾರ. ಅಂದ್ರೆ ಇನ್ನು ಚಡ್ಡಿ ತೊಗೊಂಡು ಹೋಗಿ ಏನು ಅಂಗಡಿ ತೆಗಿಯಾವ್ರೇನ್ರಿ ಇವ್ರ? ಚಡ್ಡಿಗೆ ಇರುವಂಥ ಮಹತ್ವ ಇವತ್ತು ಅವರು ಬೀದಿಗೆ ತಂದು ಅದನ್ನು ತಲೆ ಮೇಲೆ ಹೊತ್ಕೊಂಡು ಹೊಂಟಾರ. ಅದರ ಸಲುವಾಗಿ ಈ ಸುದ್ದಿ ಹೇಳಾಕ ಬಂದನ. ಚಡ್ಡಿ ಕಳ್ಳರು ಯಾವ ರೀತಿ ದೇಶಭಕ್ತದ ನಾಟಕ ಆಡಾಕತ್ತಾರ, ಯಾಕೆ ಮಾಡಾಕತ್ತಾರ್ರಿ ಇದನ್ನೆಲ್ಲ? ಬೆಲೆ ಏರಿಕೆ ಬಗ್ಗೆ ಏನಾದರೂ ಬೀದಿಗೆ ಬಂದ್ರೆ, ಪೆಟ್ರೋಲ್ ಡೀಸೆಲ್ ಹೆಚ್ಚಾದಾಗ ಏನಾದ್ರು ಬೀದಿಗೆ ಬಂದರು, ಎಷ್ಟೋ ದಲಿತರ ಮೇಲೆ ಅನ್ಯಾಯ ಅತ್ಯಾಚಾರ ಆದಾಗ ಬೀದಿಗೆ ಬಂದರು, ಎಷ್ಟೋ ಜನರ ಮನೆ ಲೂಟಿ ಮಾಡಿ ಬೆಂಕಿ ಹಚ್ಚಿದಾಗ ಇವರು ಬೀದಿಗೆ ಬಂದರು. ಈಗೆಲ್ಲಿಲ್ಲಿಂದ ಬ ಬಂತು ಇವರಿಗೆ ಚಡ್ಡಿ ಕಳ್ಳರದು ಭಕ್ತಿ? ದೇಶಭಕ್ತದ ಹೆಸರಿನಲ್ಲಿ ದೇಶದಲ್ಲಿಯೇ ಅರಾಜಕತೆ ಉಂಟು ಮಾಡುತ್ತಿರುವ ಈ ಮತಾಂಧ ವಿಷ ಬೀಜ ಬಿತ್ತುವವರಿಗೆ ಮಟ್ಟಿ ಹಾಕಲೇಬೇಕಲ್ರಿ. ಬಹಳ ಹನ್ನೆರಡನೇ ಶತಮಾನದಿಂದಲೂ ಬಸವಣ್ಣರು ಹೇಳ್ಕೊತ ಬಂದರು, ಎಲ್ಲರೂ ಸರಿ ಸಮಾನರು, ಸಮಾನತೆಯ ಬೆಳಕನ್ನು ತೋರಿಸಿದವರು. ಎಲ್ಲಿ ಸಮಾನತೆಯ ಬೆಳಕನ್ನು ತೋರಿಸಿ ಎಲ್ಲಿ ಇಲ್ಲ ಸಲ್ಲದನ್ನ ವಿವಾದಾತ್ಮಕ ವಿಷಯಗಳನ್ನು ತಂದು ಬೀದಿ ಬೀದಿಯಲ್ಲಿ ಇವತ್ತು ಮೆರವಣಿಗೆ ಮುಖಾಂತರ ಚಡ್ಡಿಗಳನ್ನು ತಲೆ ಮೇಲೆ ಹೊತ್ಕೊಂಡು ತಿರುಗಾಡಕತ್ತಾರ. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನ್ರಿ? ಎಲ್ಲಿಗೆ ಹೊಂಟೇರಿ ನೀವು? ಇವತ್ತು ದೇಶದ ಪರಿಸ್ಥಿತಿ ಏನೈತಿ? ಯಾವ ರೀತಿ ನಾವು ಇವತ್ತು ವಿದೇಶದವ್ರ ಜೊತೆ ಪೈಪೋಟಿ ಮಾಡಬೇಕು? ದೇಶ ನಂಬರ್ ಒನ್ ಆಗಲಿಕ್ಕೆ ಏನು ಪ್ರಯತ್ನ ಪಡಬೇಕು? ಎಲ್ಲಿದೆ ಶಿಕ್ಷಣಕ್ಕಾಗಿ ಹೋರಾಟ ಮಾಡಬೇಕು? ದೇಶವನ್ನು ಒಳ್ಳೆ ರೀತಿಯಿಂದ ಸಮಾನತೆಯ ದಾರಿಯಿಂದ ಕಟ್ಟಲಿಕ್ಕೆ ಪ್ರತಿಯೊಬ್ಬ ಪ್ರಜೆ ಪ್ರಯತ್ನ ಪಡಬೇಕಲ್ರಿ. ಹಾಗಾದ್ರೆ ಇವ್ರು ಏನು ಮಾಡಾಕತ್ತಾರ ಚಡ್ಡಿ ಭಕ್ತರ? ಎಷ್ಟು ಸವಿವರವಾಗಿ ಟಿ ವಿ ಫೈವ್ದವರು ಅದನ್ನು ಮೂರು ನಿಮಿಷದ ವಿಡಿಯೋ ಐತಿ, ದಯಮಾಡಿ ತಪ್ಪಿಸ್ಕೋಬೇಡ್ರಿ ಈ ಅವಕಾಶ. ಎಷ್ಟು ಚಂದ ಮಾರ್ಮಿಕವಾಗಿ ತಿಳಿಸ್ಯಾರ ನೋಡ್ರಿ. ಈ ಟಿ ವಿ ಫೈವ್ ಪ್ರತಿಯೊಂದು ಮನೆ ಮನೆಗೆ ಮುಟ್ಟುವಂಥ ಸುದ್ದಿಗಳನ್ನ ಇವತ್ತು ಬಿತ್ತರಣೆ ಮಾಡಾಕತ್ತಾರ. ಕೆಲವ್ರಂತೂ ಮಾರ್ಕೊಂಡ್ಬಿಟ್ಟಾರ ಬಿಡ್ರಿ, ಅವ್ರಿಗಂತೂ ನಾವು ಹೇಳಕ್ಕೇನು ಸಾಧ್ಯ ಇಲ್ಲ. ಯಾಕಂದ್ರೆ ಕೆಲವು ಮಾಧ್ಯಮಗಳು ಮಾತ್ರ ತಮ್ಮ ಸತ್ಯ, ನ್ಯಾಯ, ನಿಷ್ಠುರತೆ ಬಗ್ಗೆ, ನಿರಂತರ ಹೋರಾಟದ ಬಗ್ಗೆ, ಬಡ ಜನರ ಕಷ್ಟ ಕೂಗುಗಳಿಗೆ ಸ್ಪಂದಿಸುವಲ್ಲೇ ಪ್ರಮುಖ ಪಾತ್ರ ವಹಿಸಾಕತ್ತಾವ. ಆದ್ರೆ ಇವತ್ತು ಚಡ್ಡಿ ಭಕ್ತರು ದೇಶಾದ್ಯಂತ ಮಾಡುತ್ತಿರುವ ಇದೊಂದು ನಾಟಕ, ಮೊಸಳೆ ಕಣ್ಣೀರು. ಏನು ತಗೊಂಡು ಹೋಗಬೇಕು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ? ಏನಿದೆ ಇವರಲ್ಲಿ ಅಜೆಂಡಾ? ಮತ ಕೇಳಲಿಕ್ಕೆ ಜನರಲ್ಲಿ ಮತೀಯ ಭಾವನೆ ಕೆರಳಿಸಿ ಚಡ್ಡಿಗಳನ್ನು ಹೊತ್ಕೊಂಡು ಹೊಂಟಾರ.
ಏನು ಚಡ್ಡಿಗಳನ್ನ ತಲೆ ಮೇಲೆ ಹೊತ್ಕೋತಾರಂದ್ರ ಎಷ್ಟು ನಾಚಿಕೆ ಮಾನ ಮರ್ಯಾದೆ ಜನ ಇದಾರೆ ನೋಡ್ರಿ. ಹಂಗಾರ ಟಿ ವಿ ಫೈದವ್ರು ಏನು ಮಾತಾಡ್ಯಾರ ತೋರಿಸ್ಬೇಕ್ರಲ್ಲ. ನೋಡಿದ ತಕ್ಷಣ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನಂಬರ್ ಒನ್ ಚಾನಲ್ ಯಾವಾಗಲೂ ಫಾಲೋ ಮಾಡ್ರಿ. ರಾಷ್ಟ್ರ ಭಕ್ತ ಮತ್ತು ಜಾತ್ಯತೀತದ ಬಗ್ಗೆ ಸರ್ವ ಸಮಾನರು, ಸರ್ವರು ಸಮಬಾಳು ಸಮಪಾಲು ಅನ್ನುವ ವೇದ ವಾಕ್ಯದೊಂದಿಗೆ ಅನುಸರಣೆ ಮಾಡುತ್ತಿರುವ ನಂಬರ್ ಒನ್ ಚಾನಲ್ಗೆ ಯಾವಾಗಲೂ ನಿಮ್ಮ ಬೆಂಬಲ ಕೊಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ಚಡ್ಡಿ ಹೆಸರೆತ್ತಿದ ತಕ್ಷಣ ಬಂದ್ಬಿಟ್ಟಿದ್ದಾರೆ ಬೀದಿಗೆ. ಬಾವುಟದ ಬಗ್ಗೆ ಬರಲಿಲ್ಲ, ಬಾವುಟಕ್ಕೆ ಅವಮಾನ ಆದಾಗ ರಸ್ತೆಗಿಳಿಲಿಲ್ಲ, Kannada ನಾಡಗೀತೆಗೆ ಅವಮಾನ ಆದಾಗ ರಸ್ತೆಗಿಳಿಲಿಲ್ಲ, ಕುವೆಂಪುಗೆ ಅವಮಾನ ಆದಾಗ ರಸ್ತೆಗಿಳಿಲಿಲ್ಲ, ಸಂಗೊಳ್ಳಿ ರಾಯಣ್ಣನಿಗೆ ಅವಮಾನ ಆದಾಗ ರಸ್ತೆಗಿಳಿಲಿಲ್ಲ. ಅಷ್ಟೇ ಯಾಕೆ, ಮಹಾತ್ಮ ಗಾಂಧೀಜಿಯನ್ನು ಅವಹೇಳನ ಮಾಡಿದಾಗ ರಸ್ತೆಗಿಳಿಲಿಲ್ಲ. ಇವ್ರು ದೇಶಭಕ್ತರು ಸ್ವಾಮಿ, ನಂಬಲೇಬೇಕು ದೇಶಭಕ್ತರು. ಚಡ್ಡಿಗೆ ಅವಮಾನ ಆಗಿದೆ ಅಂತ ಬೀದಿಗಿಳಿದಿರುವಂತ ದೇಶಭಕ್ತರು ಇವರು. ಎಷ್ಟು ಕಾಮಿಡಿ ಆಗಿದೆ ಇವರ ದೇಶಭಕ್ತಿ, ಬಟಾಬೈಲಾಗಿದೆ ಇವತ್ತು. ಇವರ ದೇಶಭಕ್ತಿನೋ ಚಡ್ಡಿ ಭಕ್ತಿನೋ ನೀವೇ ನಿರ್ಧಾರ ಮಾಡಬೇಕಿದೆ, ಜನಗಳ ಅರ್ಥ ಮಾಡ್ಕೊಳ್ಬೇಕಿದೆ. ಇವರ ಚಡ್ಡಿಯ ಮೇಲಿನ ಮೋಹ ಮಮಕಾರ ನಮ್ಮ ಕನ್ನಡದ ಧ್ವಜ ಮೇಲಿಲ್ಲ. ಧ್ವಜವನ್ನ ಅವಮಾನಿಸಿದಂಥವರನ್ನೂ ಕೂಡ ಇವರು ಉಪ್ಪರಿಗೆ ಮೇಲೆ ಕೂರಿಸಿದ್ರು. ಈಗ ಚಡ್ಡಿ ತಲೆ ಮೇಲೆ ಹೊತ್ಕೊಂಡು ಕೂತಿ ನಿಂತಿದ್ದಾರೆ, ನೀವೇ ನೋಡಿ. ಚಡ್ಡಿಯನ್ನ ತಲೆ ಮೇಲೆ ಹೊತ್ಕೊಂಡು ನಿಂತಿದ್ದಾರೆ, ನೀವೇ ನೋಡಿ ದೃಶ್ಯಗಳಲ್ಲಿ. ಇಂಥ ನಾಚಿಕೆಗೆಟ್ಟಂತ, ಇಂಥ ಲಜ್ಜೆಗೆಟ್ಟಂತ ಯಾರಾದ್ರೂ ಇವರನ್ನ ದೇಶಭಕ್ತರು ಅಂತ ಕರೀತಾರ ಹೇಳಿ?